ನಮಸ್ಕಾರ ರೀ ಎಲ್ಲರಿಗೂ. ನಾವೀಗ ಏನು ಮಾಡಾಕತ್ತೀವಿ ಅಂತಂದ್ರೆ ಮಜ್ಜಿಗೆ ಸಾರು ಮಾಡಾಕತ್ತೀವಿ ಮತ್ತು ಮಜ್ಜಿಗೆ ಆಂಬ್ರ ಎರಡೂ ಅಂತ ಕರೀತಾರೆ ಇದನ್ನ. ಮೊದ್ಲು ಇದಕ್ಕೆ ನಾವು ಮಜ್ಜಿಗೆ ಆಂಬ್ರ ಮಾಡ್ಬೇಕಂದ್ರೆ ನೀರು ಇಟ್ಕೋಬೇಕು. ನೀರಿಗೆ ಮೊಸರು ಹಾಕ್ಕೊಂಡು ಮಜ್ಜಿಗೆ ಮಾಡ್ಕೋಬೇಕಾಕೈತಿ. ಈ ಸಹಾಯದಿಂದ ಮಜ್ಜಿಗೆ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿಯೆಲ್ಲ ನಾರ್ಮಲಾಗಿ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ನಾವು ಕಡಲೆ ಹಿಟ್ಟು ಅಥವಾ ಜೋಳದ ಹಿಟ್ಟನ್ನ ಹಚ್ಬೇಕಾಕೈತಿ. ನಾ ಇಲ್ಲಿ ಜೋಳದ ಹಿಟ್ಟನ್ನು ಹಚ್ಚಿ ಕಲಸೀನಿ, ಕೈಲಿ ಕಲಸಿ ಹಾಕಬೇಕಾಕೈತಿ. ಆಮೇಲೆ ಇಲ್ಲಿ ಹಸಿ ಖಾರ ಮಾಡ್ಬೇಕು. ಹಸಿ ಖಾರಗೆ ಗ್ರೈಂಡರ್ ಹಾಕ್ಕೋಬೇಕು. ಅದಕ್ಕೆ ಕರಿಬೇವು, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಇದನ್ನೆಲ್ಲನೂ ತೊಗೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡಿದ ನಂತರ ಆ ಪೇಸ್ಟ್ನ ನಾವೇನು ಮಜ್ಜಿಗೆ ಮಾಡಿ ಇಟ್ಕೊಂಡಿರ್ತೇವಲ್ಲ, ಅದನ್ನು ಒಂಚೂರು ಹಾಕ್ಬೇಕು. ಖಾರ ಜಾಸ್ತಿ ಹಾಕಬಾರ್ದು, ಯಾಕಂದ್ರೆ ಮೊದಲು ಅದು ಮೆಣಸಿನ್ಕಾಯಿ ಖಾರ ಇದ್ದೇ ಇರ್ತೈತಿ. ಅದಕ್ಕೆ ನಾವು ಸ್ವಲ್ಪ ಕಡ್ಮೆನೇ ಹಾಕ್ಬೇಕಾಕೈತಿ. ಆಮೇಲೆ ಬೇಕಂದರೆ ಮತ್ತೆ ಮೇಲೆ ನೋಡಿ ಹಾಕೋಬೋದು. ಆಮೇಲೆ ಇದಕ್ಕೆ ಉಪ್ಪು ಹಾಕ್ಕೋಬೇಕು. ಒಂಚೂರು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಅರ್ಶಿನ ಪುಡಿ ಹಾಕ್ಕೋಬೇಕು. ಅರ್ಶಿನ ಪುಡಿ ಇಲ್ಲಾಂದ್ರೆ ಚೆನ್ನಾಗಿ ಅನ್ಸಂಗಿಲ್ಲ, ಅದಕ್ಕೆ ಅರ್ಶಿನ ಪುಡಿ ಹಾಕೋಬೇಕಾಕೈತಿ. ಆಮೇಲೆ ಇಲ್ಲಿ ನಾವು ಕುದಿಯಾಕೆ ಇಡ್ಬೇಕು. ಕುದಿಯೋದು ಹತ್ತು ತನಕ ಇದನ್ನು ಕೈ ಆಡಿಸ್ಕೊತ ಇರ್ಬೇಕು. ಇಲ್ಲಾಂದ್ರೆ ಅದು ಹಿಟ್ಟು ಹಚ್ಚಿರ್ತೇವಲ್ಲ, ಗಂಟು ಗಂಟಾಗೋ ಸ್ಥಿತಿಯಲ್ಲಿ ಇರ್ತೈತಿ. ನೋಡಿರಿ, ಟ್ರೈ ಮಾಡಿ ನೋಡಿರಿ. Thank you.